ಚಿತ್ರದುರ್ಗದ ರೈಲ್ವೆ ನಿಲ್ದಾಣಕ್ಕೆ ಸಂಸದ ಗೋವಿಂದ ಕಾರಜೋಳ ಭೇಟಿ ನೀಡಿ ಕಾಮಗಾರಿ ವೀಕ್ಷಣೆ ಮಾಡಿದ್ದಾರೆ. ಇನ್ನು ಅಮೃತ್ ಭಾರತ್ ಯೋಜನೆ ಅಡಿಯಲ್ಲಿ ಹನ್ನೆರಡು ಕೋಟಿ ರು ವೆಚ್ಚದಲ್ಲಿ ಚಿತ್ರದುರ್ಗದ ನೂತನ ರೈಲ್ವೆ ನಿಲ್ದಾಣದ ಕಾಮಗಾರಿ ನಡೆಯುತ್ತಿದ್ದು, ಈ ಹಿನ್ನೆಲೆ ಗುರುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಸಂಸದ ಗೋವಿಂದ ಕಾರಜೋಳ ಅವರು ಭೇಟಿ ನೀಡಿದ್ದು, ನೂತನ ರೈಲ್ವೆ ನಿಲ್ದಾಣದ ಕಟ್ಟಡ ಕಾಮಗಾರಿಯನ್ನು ವೀಕ್ಷಣೆ ನಡೆಸಿದ್ದು, ಅಧಿಕಾರಿಗಳಿಂದ ಹೆಚ್ಚಿನ ಮಾಹಿತಿ ಪಡೆದಿದ್ದಾರೆ. ಅಷ್ಟೇ ಅಲ್ಲದೆ ಕಾಮಗಾರಿ ವಿಳಂಬವಾಗುತ್ತಿದ್ದನ್ನು ಗಮನಿಸಿದ ಸಂಸದರು ಇಂಜಿನಿಯರ್ ಮತ್ತು ಇಲಾಖೆ ಅಧಿಕಾರಿಗಳ ವಿರುದ್ಧ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ವೇಳೆ ಸಂಸದ ಗೋವಿಂದ ಕಾರಜೋಳ ಅವರು ಮಾತನಾಡಿದ್ದು, ಕಾಮಗಾರಿ ವಿಳಂಬವಾಗಿದೆ, ಆದಷ್ಟು ಬೇಗ ಕಾಮಗಾರಿ ಮುಗಿಸಲು ಸೂಚನೆ ನೀಡಿದ್ದೇನೆ. ಮೋದಿ ಅವರು ಸಹ ಅನೇಕ ಕೆಲಸ ಮಾಡಿದ್ದು, ಚಿಕ್ಕಜಾಜೂರು ಬಳ್ಳಾರಿವರೆಗೆ ನೂರ ಎಂಬತ್ತೈದು ಕಿಲೋಮೀಟರ್ ಉದ್ದದ ಹೊಸ ಡಬ್ಲಿಂಗ್ ಲೈನ್ ಕೊಟ್ಟಿದ್ದಾರೆ. ನಾಲ್ಕು ವರ್ಷ ಕಾಮಗಾರಿಗೆ ಗುರಿ ನೀಡಲಾಗಿದೆ. ಕೇಂದ್ರದ ರೈಲ್ವೆ ಸಚಿವ ಮತ್ತು ವಿ ಸೋಮಣ್ಣ ಅವರಿಗೆ ಈ ಬಗ್ಗೆ ಮನವಿ ಮಾಡಿದ್ದೇನೆ. ರೈತರ ಬೆಳೆ ಸಾಗಾಟ ಮಾಡಲು ಉದ್ಯೋಗ ಸೃಷ್ಟಿಗೆ ಇದು ಸಹಕಾರಿ ಆಗಲಿದೆ. ಇನ್ನು ನಮ್ಮ ರಾಜ್ಯಕ್ಕೆ ಪ್ರಧಾನಿಗಳು ಕೊಟ್ಟ ಒಂದು ಉತ್ತಮ ಕೊಡುಗೆ ಎಂದು ಸಂಸದ ಗೋವಿಂದ ಕಾರಜೋಳ ಮಾತನಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂಸದ ಗೋವಿಂದ ಕಾರಜೋಳ, ಬಿಜೆಪಿ ಜಿಲ್ಲಾಧ್ಯಕ್ಷ ಕೆಟಿ ಕುಮಾರಸ್ವಾಮಿ, ಜಿಲ್ಲಾ ಬಿಜೆಪಿ ಅನೇಕ ಮುಖಂಡರು, ರೈಲ್ವೆ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.
ಇದು ನಮ್ದೇನು ಹೈವೇ ಹೋಗುತ್ತಲ್ಲ ಎನ್ ಎಚ್ ಅದು ಸರ್. ಇಲ್ಲಿಂದ ನಾವು ಎಂಟ್ರಿ ಆದರೆ sir sir road three fifty meter up to here entry ಸಿಗುತ್ತೆ ಸರ್ ಈ ಹೊಸ ಸ್ಟೇಷನ್ಗೆ.
ಎಷ್ಟು ಮೀಟರ್ ಇದೆ road?
ಅದಾದಮೇಲೆ ಸ್ಟಾಪ್ ಪಾರ್ಕಿಂಗ್ ಅಂತ ಪ್ರಪೋಸ್ ಮಾಡ್ತೀವಿ ಸರ್. ಆಮೇಲೆ ಈ ಬಿಲ್ಡಿಂಗ್ ಈ ಎಂಡಲ್ಲಿ ಸರ್.
ಪಾರ್ಕಿಂಗ್ ಏರಿಯಾದಾಗ ಟಾಯ್ಲೆಟ್ ಅದು ಮಾಡ್ಕೊಂಡ್ರೆ
ಸರ್, ಪಾರ್ಕಿಂಗ್ ಏರಿಯಾದಲ್ಲಿ.
ಸ್ವಲ್ಪ ಮಟ್ಟಿಗೆ ಡಿಲೇ ಆಗಿದೆ. ಡಿಸೆಂಬರ್ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಮಾಡಿಕೊಡ್ತೇನೆ ಅಂದಾರ. ಅದಕ್ಕೆ ಪ್ರದೀಪ್ ಅವ್ರಿಗೆ ನಾನು ಹೇಳಿದ್ದೀನಿ, ಕಾಂಟ್ರಾಕ್ಟರ್ಗೆ ಬೇಗ ಮಾಡಿಕೊಡ್ರಪ್ಪ ಅಂತೇಳಿ. At least by December thirty first ಉದ್ಘಾಟನೆ ಇಟ್ಕೊಳ್ಳಿ.
Sir. Yes sir.
ನಾವು ರೈಲ್ ಮಂತ್ರಿಗಳನ್ನ ಕರೆದು ಉದ್ಘಾಟನೆ ಮಾಡೋಣ. ಮೊನ್ನೆ ನರೇಂದ್ರ ಮೋದಿಜಿಯವರು ಮಾಡಿದರು, ದೇಶದಲ್ಲಿ ಒಂದೇ ದಿನ ವರ್ಚುವಲ್ ಆಗಿ ಕಾರ್ಯಕ್ರಮ ಮಾಡಿ ಉದ್ಘಾಟನೆ ಮಾಡಿದರು. ಭಾಳ ದೊಡ್ಡ ಕೆಲಸ ನಮಗೆ ನರೇಂದ್ರ ಮೋದಿಜಿಯವ್ರ ಸರ್ಕಾರದಿಂದ ಆಗಿರ್ತಕ್ಕಂಥದ್ದು. ಚಿಕ್ಕಜಾಜೂರು, ಚಿತ್ರದುರ್ಗ, ಚಳ್ಳಕೆರೆ, ಮೊಳಕಾಲ್ಮೂರು, ಬಳ್ಳಾರಿವರೆಗೂ ನೂರ ಎಂಬತ್ತೈದು ಕಿಲೋಮೀಟರ್ ಡಬ್ಲಿಂಗದ್ದೇನಿದೆ, ನಾಲ್ಕು ವರ್ಷದಲ್ಲಿ ಪೂರ್ಣಗೊಳಿಸ್ಬೇಕಂತಕ್ಕಂಥ ಕಂಡೀಷನ್ದೊಂದಿಗೆ ಲಾಸ್ಟ್ ವೀಕು ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. Three thousand three hundred forty two crores, say three thousand four hundred crores ಮಾಡಿದ್ದಾರೆ. ಅದಕ್ಕೆ ಈಗಾಗಲೇ ನರೇಂದ್ರ ಮೋದಿಜಿಯವ್ರಿಗೆ ರೈಲ್ವೆ ಮಂತ್ರಿಗಳಾದ ಅಶ್ವಿನ್ ವೈಷ್ಣವ್ರವ್ರಿಗೆ, ನಮ್ಮವರೇ ಆಗಿರ್ತಕ್ಕಂಥ ಸೋಮಣ್ಣವ್ರಿಗೆ ಕೃತಜ್ಞತೆಗಳನ್ನು ಹೇಳಿದ್ದೀವಿ. ಇದೊಂದು ಭಾಳ ದೊಡ್ಡ ಕೆಲಸ ಮಾಡಿದ್ದಾರೆ. ಇದರಿಂದ ಈ ಭಾಗದ ಆರ್ಥಿಕ ಚಟುವಟಿಕೆಗೆ ಅನುಕೂಲ ಆಗ್ತದೆ, ವ್ಯಾಪಾರ ವಹಿವಾಟಕ್ಕೆ ಅನುಕೂಲ ಆಗ್ತದೆ. ಕೃಷಿಯವರು ರೈತರು ಬೆಳೆದಿರ್ತಕ್ಕಂಥ ರೈತರ ಬೆಳೆಯನ್ನು ಸಾಗಾಣಿಕೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಮತ್ತು ವ್ಯಾಪಾರ ವಹಿವಾಟಕ್ಕೆ ಅನುಕೂಲ ಆಗೋದ್ರ ಜೊತೆಯಲ್ಲಿ ಉದ್ಯೋಗ ಸೃಷ್ಟಿ ಆಗ್ತದೆ. ಇದೊಂದು ಅತ್ಯುತ್ತಮವಾದಂಥ ಕೊಡುಗೆ ನಮ್ಮ ರಾಜ್ಯಕ್ಕೆ ನರೇಂದ್ರ ಮೋದಿಜಿಯವ್ರದ್ದು ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.